ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿ ದಿನದಂದು ನಾವು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಿಸುತ್ತೇವೆ. ಕಾಳು ಮತ್ತು ಇಲ್ಲಿ 2 ಸ್ಪೂನು ಧನಿಯಾನ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಅಂತ ನಾನು ಹೇಳ್ತಾ, ನಾವಿವತ್ತು ತುಳಸಿ ಹಬ್ಬನ ಇಲ್ಲಿ ಆಚರಿಸ್ತಾ ಇದ್ದೀವಿ. ಸೊ ನಾನು ಅದಕ್ಕೆ ಈ ನಲ್ಲಿಕಾಯಿ ಗಿಡನ ತೊಗೊಂಬರೋದಕ್ಕೆ ಹೊರಗೆ ಹೋಗಿದ್ದೆ. ಅಲ್ಲಿ ಅಂಗಡಿ ಅವನು ಕೊಡುವಾಗ ನಲ್ಲಿಕಾಯಿ ಏನಿದೆ ಅದಷ್ಟು ಕೊಂಬೆ ಕೊಟ್ಟು ಇನ್ನೊಂದೇ ಒಂದು ಕಡ್ಡಿ ಕೊಟ್ಟ. ಅದರಲ್ಲಿ ಸ್ವಲ್ಪ ಎಲೆ ಇತ್ತು. ಇನ್ನೊಂದು ಕಡ್ಡಿ ಕೊಡಪ್ಪ ಎಲೆ ಇರೋವಂಥದ್ದು ಅಂತ ಅಂದರೆ ಅವನು ಇಲ್ಲ ಮೇಡಮ್ ಆಗೋದಿಲ್ಲ ಕೊಡೋದಕ್ಕೆ ಅಂತ ಹೇಳ್ದ. 6-7 ಗಂಟೆ ಆದರೂ ಇವನು ಏನಪ್ಪ ಮಾಡ್ತಾನೆ ಇದನ್ನು, ಅಷ್ಟು ಗಿಡಗಳಿತ್ತು. ಇದಾದರೆ ಮುಗೀತಲ್ವ, ನೆಕ್ಸ್ಟ್ ಡೇ ಅವನ ಹತ್ರ ಯಾರೂ ಬೈ ಮಾಡಲ್ಲ, ಯಾಕೆ ಇಷ್ಟೊಂದು ಇದು ಮಾಡ್ತಾನೆ ಅಂತ ಅವನ ಹತ್ರ ಹಾಗೂ ಹಿಂಗೂ ಚೌಕಾಸಿ ಮಾಡಿ ಇನ್ನೊಂದು ಕಡ್ಡಿನ ಹೇಗೋ ಇಸ್ಕೊಂಡು ಬಂದಿದ್ದೀನಿ. ಇಲ್ಲಾಂದರೆ ಬರೀ ಬೋಳ ಬೋಳ ಕಾಣಿಸುತ್ತೆ, ಬರೀ ಒಂದೇ ಒಂದು ಖಾಲಿ ಕಡ್ಡಿ ಇಟ್ಟಿರೋ ಥರ ಅನ್ಸುತ್ತೆ. ಸೊ ತುಳಸಿ ಹಬ್ಬದ ವಿಶೇಷ ಏನಪ್ಪ ಅಂತ ಅಂದರೆ, ಈ ರೀತಿ ನಲ್ಲಿಕಾಯಿನ ಮೇಲೆ ತುಪ್ಪದ ಬತ್ತಿಗಳನ್ನು ಮಾಡಿ ಅದನ್ನು ಇಟ್ಟು ಅದರಲ್ಲಿ ಆರತಿ ಮಾಡುವಂಥದ್ದು. ಸೊ ನಮ್ಮ ಮನೆಯಲ್ಲಿ ನಾವು ಹೀಗೆ ಮಾಡೋದು. ಸೊ ಅದಕ್ಕಾಗಿ ಅಮ್ಮ ಇಲ್ಲಿ ತುಪ್ಪನ ಸ್ವಲ್ಪ ಕಾಯಿಸಿ ಬತ್ತಿಗಳಿಗೆ ಹಾಕ್ತಾ ಇದ್ದಾರೆ. ಸೊ ಹೀಗೆ 5 ನಲ್ಲಿಕಾಯಿನ ಈ ರೀತಿ ಇದು ಮಾಡ್ಕೊಂಡಿದ್ದಾರೆ. ಮತ್ತು ಅಮ್ಮ ಗೆಜ್ಜೆ ವಸ್ತ್ರನ ಮಾಡ್ತಾ ಇದ್ದಾರೆ. ಇದನ್ನು ತುಳಸಿ ದೇವರಿಗೆ ಅರ್ಪಿಸೋದಕ್ಕೆ. ಮತ್ತು ಪ್ರಸಾದಕ್ಕೆ ನಾವಿಲ್ಲಿ ಅವಲಕ್ಕಿನ ಮಾಡ್ತಿದ್ದೀವಿ. ಅವಲಕ್ಕಿ, ಕಾಯಿ, ಬೆಲ್ಲ ಹಾಕಿ ಪ್ರಸಾದ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಆಗಲೇ ರೆಡಿ ಮಾಡಿಟ್ಕೊಂಡಂತಹ ನಲ್ಲಿಕಾಯಿಯ ಆರತಿ ತಟ್ಟೆ, ಪ್ರಸಾದ, ಹಣ್ಣು, ಹಂಪಲು, ಕಾಯಿ, ಆರತಿ ತಟ್ಟೆ, ನಂತರ ದೀಪ ಎಲ್ಲ ಹಚ್ಚಿದ್ವಿ. ಆದರೆ ತುಂಬ ಗಾಳಿ ಇದ್ದಿದ್ದ ಕಾರಣ ಒಂದು ದೀಪ ಉಳಿತಿರ್ಲಿಲ್ಲ. ಹಾಗಾಗಿ ನನ್ನಮ್ಮ ಇಲ್ಲಿ ಆರ್ಟಿಫಿಷಿಯಲ್ ಲೈಟ್ಗಳನ್ನ ಯೂಸ್ ಮಾಡಿದ್ದಾರೆ. ಸೊ ನಾವು ತಂದಂತಹ ನಲ್ಲಿಕಾಯಿ ಗಿಡನ ವಿಷ್ಣುವ ಪ್ರತಿರೂಪ ಅಂತ ಹೇಳಿ ಅದನ್ನು ಇಟ್ಟು ಅದಕ್ಕೆ ಬ್ಲೌಸ್ ಪೀಸನ್ನು ಇಟ್ಟು ಗೆಜ್ಜೆ ವಸ್ತ್ರನ ಹಾಕಿ ಎಷ್ಟು ಹೂವಿನ ಅಲಂಕಾರ ಮಾಡಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಮಾಡಿ ಕೆಳಗಡೆ ನಾವು ವಿಷ್ಣುವನ್ನು ಇಟ್ಟಿದ್ದೇವೆ. ಯಾಕಂದರೆ ನಮ್ಮ ಮನೆಯಲ್ಲಿ ವಿಷ್ಣು ಮೂರ್ತಿ ಇತ್ತು. ಸೊ ಹಾಗಾಗಿ ಅದನ್ನು ಇಟ್ಟು ನಾವಿಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ತುಳಸಿ ಬರೀ ಗಿಡ ಅಲ್ಲ, ಅದನ್ನು ದೇವಿ ಎಂದು ನಾವೆಲ್ಲ ಪೂಜೆ ಮಾಡ್ತೇವೆ. ತುಳಸಿ ಇರುವ ಮನೆಯಲ್ಲಿ ಸಾಕ್ಷಾತ್ ವಿಷ್ಣುನೇ ಇರುತ್ತಾನೆ ಅಂತ ಹೇಳ್ತಾರೆ. ಗೋಮಾತೆ ಮತ್ತು ತುಳಸಿಯನ್ನು ದಾಟಿ ನಮ್ಮ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮನೆಯಲ್ಲಿ ತುಳಸಿ ಗಿಡ ಒಣಗ್ತಾ ಇದ್ದರೆ ಅದ್ರ ಬಗ್ಗೆ ಎಚ್ಚರ ವಹಿಸಬೇಕು, ಕಾಳಜಿ ತಗೋಬೇಕು ಅಂತ ಹೇಳೋದು. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿ ದಿನದಂದು ನಾವು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಿಸುತ್ತೇವೆ. ವಿಷ್ಣುವಿನ ಪ್ರತಿರೂಪವಾಗಿ ನಾವು ನಲ್ಲಿಕಾಯಿ ಗಿಡವನ್ನು ಈ ಪೂಜೆಯಲ್ಲಿ ಬಳಸ್ತೇವೆ. ತುಳಸಿ ಹಬ್ಬದ ಹಿಂದಿನ ಒಂದು ರೋಚಕ ಕಥೆಯನ್ನು ನಾನಿಲ್ಲಿ ಶೇರ್ ಮಾಡ್ತೇನೆ. ವೃಂದ ಎಂಬ ಯುವತಿನೇ ತುಳಸಿ ದೇವಿಯಾಗಿ ರೂಪವನ್ನು ತಾಳುತ್ತಾಳೆ ಎಂದು ಪುರಾಣದಲ್ಲಿ ಉಲ್ಲೇಖನ ಇದೆ.
ಆಕೆಯ ವಿವಾಹ ಜಲಂಧರನೆಂಬ ರಾಕ್ಷಸನೊಂದಿಗೆ ಆಗುತ್ತದೆ. ಅವಳು ಬಹಳ ಪತಿವ್ರತೆಯಾಗಿರುತ್ತಾಳೆ ಮತ್ತು ವಿಷ್ಣುವಿನ ಪರಮ ಭಕ್ತಳಾಗಿರುತ್ತಾಳೆ. ಒಮ್ಮೆ ಜಲಂಧರನು ಶಿವನ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಪತಿವ್ರತೆಯಾದ ವೃಂದ ತನ್ನ ಗಂಡನು ಜಯಶಾಲಿಯಾಗಿ ಮರುಳಿ ಬರುವವರೆಗೂ ವಿಷ್ಣುವಿನ ವ್ರತವನ್ನು ಮಾಡುತ್ತೇನೆ, ಈ ಜಾಗದಿಂದ ಎಲ್ಲೂ ಕದಲುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ತನ್ನ ವ್ರತವನ್ನು ಆರಂಭಿಸುತ್ತಾಳೆ. ಇದರಿಂದಾಗಿ ಜಲಂಧರನ ಶಕ್ತಿಯು ದುಪ್ಪಟ್ಟಾಗಿ ದೇವಾನುದೇವತೆಗಳಿಗೆ ಜಲಂಧರನ್ನು ಸೋಲಿಸಲು ಬಹಳ ಕಷ್ಟವಾಗಿರುತ್ತದೆ. ಅದಕ್ಕೆ ಬೇರೆ ದಾರಿ ಇಲ್ಲದೆ ವಿಷ್ಣುವಿನು ಜಲಂಧರನ ವೇಷದಲ್ಲಿ ವೃಂದಾಳ ಮುಂದೆ ಬಂದು ನಿಲ್ಲುತ್ತಾನೆ. ತನ್ನ ಗಂಡನೇ ಜಯಶಾಲಿಯಾಗಿ ವಾಪಸ್ ಬಂದ ಎಂದುಕೊಂಡ ವೃಂದ ತನ್ನ ಗಂಡನ ಕಾಲಿಗೆ ಬಿದ್ದು ಆತನ ಆಶೀರ್ವಾದವನ್ನು ಪಡೆದು ಪ್ರೇಮದಿಂದ ಮಾತನಾಡಿಸುತ್ತಾಳೆ. ವ್ರತವು ಅರ್ಧದಲ್ಲೇ ನಿಂತ ಕಾರಣ ಮತ್ತು ಪರಮ ಪವಿತ್ರಳಾದ ವೃಂದಾಳ ಈ ಕೃತ್ಯದಿಂದಾಗಿ ಜಲಂಧರನ ಶಕ್ತಿಯು ಕಡಿಮೆಯಾಗತೊಡಗುತ್ತದೆ. ಈ ಸಮಯದಲ್ಲಿ ಶಿವನು ಅವನ ತಲೆಯನ್ನು ಕತ್ತರಿಸಿ ಭೂಮಿಗೆ ಎಸೆಯುತ್ತಾನೆ. ಇದನ್ನು ಕಂಡ ವೃಂದ ಕೋಪಗೊಳ್ಳುತ್ತಾಳೆ. ಅದಕ್ಕೆ ವಿಷ್ಣುವಿಗೆ ಶಾಪವನ್ನು ನೀಡುತ್ತಾಳೆ. ನೀನೂ ಸಹ ಪತ್ನಿಯ ವಿರಹವನ್ನು ಅನುಭವಿಸು ಮತ್ತು ಕಲ್ಲಾಗು ಎಂದು ಶಾಪವನ್ನು ನೀಡುತ್ತಾಳೆ. ಅದೇ ಕಾರಣಕ್ಕಾಗಿ ವಿಷ್ಣುವನ್ನು ಸಾಲಿಗ್ರಾಮ ರೂಪದಲ್ಲಿ ಇಲ್ಲಿ ಪೂಜಿಸಲಾಗುತ್ತದೆ. ವೃಂದಾಳ ಆತ್ಮವನ್ನು ತುಳಸಿ ಗಿಡಕ್ಕೆ ವರ್ಗಾಯಿಸಲಾಗುತ್ತದೆ. ಮರುಜನ್ಮದಲ್ಲಿ ಭಕ್ತಿಯ ಪ್ರತೀಕವಾಗಿ ವಿಷ್ಣು ಮತ್ತು ತುಳಸಿಯ ನಡುವೆ ವಿವಾಹವನ್ನು ಮಾಡಲಾಗುತ್ತದೆ. ಪೂಜೆ ಎಲ್ಲ ಮುಗಿದ ಮೇಲೆ ನಾವಿಲ್ಲಿ ಮೂಲಂಗಿ ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯಲ್ಲಿ ನಾವು ಯಾವುದೇ ರೀತಿ ಸಾಂಬಾರು ಪೌಡರ್ ಹೊರಗಿಂದ ಯೂಸ್ ಮಾಡಲ್ಲ ಮತ್ತು ಮುಂಚೆನೇ ಸಾಂಬಾರು ಪೌಡರ್ನ ಮಾಡಿಡಲ್ಲ. ಆಗ ಸಾಂಬಾರಿಗೆ ಬೇಕಾದಷ್ಟು ಮಾತ್ರ ಸಾಂಬಾರು ಪೌಡರ್ನ ಇನ್ಸ್ಟೆಂಟಾಗಿ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಹೇಗೆ ಮಾಡೋದು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ನಾನಿಲ್ಲಿ 4ರಿಂದ 5 ಮೂಲಂಗಿನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಮತ್ತು 2 ಟೊಮ್ಯಾಟೊ, 1 ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಇದನ್ನೆಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಮೂಲಂಗಿನೆಲ್ಲಾನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸಾಂಬಾರು ಪೌಡ್ರ್ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ, ಅದು ಜಸ್ಟ್ ಬಣ್ಣಕ್ಕೋಸ್ಕರ. ಅದ್ರ ಜೊತೆಗೆ ಒಂದು 15ರಿಂದ 20 ಕರಿಬೇವಿನ ಎಲೆ, ಅರ್ಧ ಸ್ಪೂನು ಸಾಸಿವೆ, 1 ಸ್ಪೂನು ಜೀರಾ, 1 ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಮೆಂತೆಕಾಳು ಮತ್ತು ಇಲ್ಲಿ 2 ಸ್ಪೂನು ಧನಿಯಾನ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿಯ ಎಣ್ಣೆ ಆ ರೀತಿ ಯಾವುದನ್ನು ಹಾಕುವ ಅವಶ್ಯಕತೆ ಇಲ್ಲ. ಇದೇ ರೀತಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಅದನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು, ನಮ್ಮ ಸಾಂಬಾರು ಪೌಡರ್ ರೆಡಿಯಾಗಿರುತ್ತೆ. ನಾನು ತೋರಿಸ್ತಿರೋ ಅಳತೆ 3ರಿಂದ 4 ಜನಕ್ಕೆ ಆಗುವಷ್ಟು ಸಾಂಬಾರು. ಸೊ ಈ ಲೋಟದಲ್ಲಿ ಒಂದು ಲೋಟ ತೊಗರಿಬೇಳೆ, 3ರಿಂದ 4 ಸ್ಪೂನ್ ಹೆಸರು ಬೇಳೆನ ಬಳಸ್ತಾ ಇದ್ದೀವಿ. ನಾವು ಇದೇ ಸಾಂಬಾರನ್ನ ಇಡ್ಲಿಗೆ ನೆಕ್ಸ್ಟ್ ಡೇ ಯೂಸ್ ಮಾಡ್ತಿರೋದ್ರಿಂದ ನಾವು ಗಟ್ಟಿ ಬೇಕಿತ್ತು ಅಂತ ಹೆಸರು ಬೇಳೆ ಹಾಕ್ಕೊಂಡಿದ್ದೀವಿ. That is completely optional. So ನಾವಿಲ್ಲಿ ಟೊಮ್ಯಾಟೊ, ಈರುಳ್ಳಿ ಮತ್ತು ಕರಿಬೇವು, ಸ್ವಲ್ಪ ಅರಿಶಿನ ಮತ್ತು ಬೇಳೆ ಎಲ್ಲನೂ ಹಾಕ್ಕೊಂಡು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳೋಣ. ಆಗಲೇ ಹುರಿದಿಟ್ಟಂತಹ ಎಲ್ಲ ಮಸಾಲೆ ಪದಾರ್ಥನ ನಾವಿಲ್ಲಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ.
ಸೊ ಕುಕ್ಕರ್ ವಿಷಲ್ ಕೂಗುವವರೆಗೂ ಟೈಮ್ ಇರೋದ್ರಿಂದ ಸೊ ಹಾಗಾಗಿ ಎಲ್ಲ ನೀಟಾಗಿ ಡ್ರೆಸ್ಸು, ಇಯರಿಂಗ್ಸ್ ಎಲ್ಲ ಅದನ್ನು ಚೇಂಜ್ ಮಾಡಿಬಿಡೋಣ, ನಮ್ಮ ಕಂಫಿ ಔಟ್ಫಿಟ್ಟಿಗೆ ವಾಪಸ್ ಬರೋಣ ಅಂತ. ಸೊ ರೆಡಿ ಆದಾಗ ಅದೊಂಥರ ಕಿರಿಕಿರಿ ಆಗ್ತಿರುತ್ತೆ, ಯಾವಾಗ ನಮ್ಮ ಕಂಫಿ ಔಟ್ಫಿಟ್ಟಿಗೆ ನಾವು ವಾಪಸ್ ಬರ್ತೀವಿ ಅಂತ. ಸೊ ಹೀಗೆ ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ನಮ್ಮ ಔಟ್ಫಿಟ್ಗೆ ನಾವು ಬಂದಿದ್ದರೆ ಸಾಕಾಗಿರೋದು. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೆಯಲ್ಲಿ ನಾಳೆ ಇಡ್ಲಿ. ಸೊ ಬೆಳಗ್ಗೆನೇ ಅದಕ್ಕೆ ನೆನೆಸಿದ್ವಿ. ಸೇಮ್ ಲೋಟದಲ್ಲಿ ಒಂದು ಲೋಟ ಅಕ್ಕಿ, ಅರ್ಧ ಲೋಟ ಉದ್ದಿನಬೇಳೆ, ಸ್ವಲ್ಪ ಮೆಂತೆಕಾಳು ಮತ್ತು 4ರಿಂದ 5 ದೊಡ್ಡ ತುತ್ತು ಆಗುವಷ್ಟು ಅನ್ನನ ನಾವಿಲ್ಲಿ ನೆನೆಸಿದ್ವಿ. ಸರಿ ಸುಮಾರು ಬೆಳಗ್ಗೆ ನೆನೆಸಿದ್ದು, ನಾವೀಗ ರುಬ್ತಾ ಇರೋದು ನೈಟು. ಸೊ ಇಷ್ಟೊತ್ತು ನೆನಿಬೇಕಾಗತ್ತೆ ಅದು. ಆ್ಯಂಡ್ ಇದರಲ್ಲಿ ಉದ್ದಿನಬೇಳೆ ಮತ್ತು ಮೆಂತೆಕಾಳನ್ನ ಫಸ್ಟಿಗೆ ರುಬ್ಕೊಂಬಿಡ್ತೀವಿ. ಅದನ್ನು ನುಣ್ಣಗೆ ರುಬ್ಕೋಬೇಕು. ಅಕ್ಕಿ ಮತ್ತು ಅನ್ನನ ತರಿ ತರಿಯಾಗಿ ಈ ರೀತಿ ರುಬ್ಕೋಬೇಕು, ನಾನು ತೋರಿಸ್ತಿರೋ ಹಾಗೆ. ಯಾಕಂದರೆ ಇಡ್ಲಿಗೆ ತರಿ ತರಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕುಕ್ಕರ್ 3 ವಿಷಲ್ ಕೂಗಿದ ಮೇಲೆ ಅದು ತಣ್ಣಗಾಗೋದಕ್ಕೆ ಬಿಟ್ಟು ಈ ರೀತಿ ಒಂದು ಮಸಿಯೋ ಕೋಲಲ್ಲಿ ಚೆನ್ನಾಗಿ ಮಸಿದ್ಕೊಳ್ಳಿ. ಬೇಳೆ ಎಲ್ಲ ಸ್ವಲ್ಪ ನುಣ್ಣಗಾಗಲಿ, ಯಾಕಂದರೆ ಸಾಂಬಾರಿಗೆ ತರಿ ತರಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಮಸಿದ್ಕೊಳ್ಳಿ. ಮೂಲಂಗಿನ ಸ್ವಲ್ಪ ಹೊತ್ತು ಬೇಯಿಸಿದ ಮೇಲೆ ಒಂದು ಅರ್ಧ ಬೆಂದರೆ ಸಾಕು. ಅದೇ ಪಾತ್ರೆಗೆ ನಾವು ಏನು ಮಸಿದ್ವಲ್ಲ ಬೇಳೆ, ಟೊಮ್ಯಾಟೊ, ಈರುಳ್ಳಿ ಅದೆಲ್ಲದನ್ನು ಆ ಮಿಕ್ಸ್ಚರ್ನ ನಾವು ಈ ಬೆಂದಿರುವಂತಹ ಮೂಲಂಗಿಗೆ ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ. ನಂತರ ನಾವಿಲ್ಲಿ ರುಬ್ಬಿರೋಂತಹ ಮಸಾಲೆ ಪೌಡರ್ಗಳು, ಧನಿಯಾ, ಜೀರಾ ಅದನ್ನೆಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನೆಲ್ಲನೂ ಕೂಡ ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ. ಸಾಂಬಾರು ಪೌಡರ್ ಹಾಕಿದ್ಮೇಲೆ ರುಬ್ಬಿದ ಕಾಯಿನೂ ಕೂಡ ಹಾಕಬೇಕಾಗತ್ತೆ. ನಾನಿಲ್ಲಿ ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣಿನ ನೀರು 4ರಿಂದ 5 ಸ್ಪೂನ್ ಆಗುವಷ್ಟು ಕಾಯಿ ಮತ್ತು ಒಂದು ಚಿಕ್ಕ ಬೆಳ್ಳುಳ್ಳಿಯಲ್ಲಿ ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿಕೊಂಡು ನೀವು ಸಾಂಬಾರಿಗೆ ಹಾಕಬೇಕಾಗತ್ತೆ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಾವಿಲ್ಲಿ ಖಾರಕ್ಕೆ ಖಾರದ ಪುಡಿಯನ್ನು ಬಳಸ್ತಾ ಇದ್ದೀವಿ. ಆಗಲೇ ಬಳಸಿದ್ದು ಬ್ಯಾಡಗಿ ಮೆಣಸಿನ್ಕಾಯಿ, ಅದು ಬಣ್ಣ ತರುತ್ತೆ ಅಷ್ಟೇ. ಮತ್ತು ಇಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀವಿ. ಇದನ್ನ 10ರಿಂದ 15 ನಿಮಿಷ ಮಸಾಲೆ ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಸಿ, ಮೇಲ್ಗಡೆ ನೊರೆ ನೊರೆ ಬರ್ತಾ ಇರುತ್ತೆ, ಅದೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಸಾಂಬಾರನ್ನು ಕುದಿಸ್ಬೇಕಾಗತ್ತೆ. ಕೊನೆಗೆ ಒಗ್ಗರಣೆಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆನ ಚಟಪಟ ಅನ್ನಿಸಿ ನಂತರ ನಾವಿಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀವಿ. ಕರಿಬೇವು ಕೂಡ ಚೆನ್ನಾಗಿ ಚಟಪಟ ಅಂದಮೇಲೆ ಅದನ್ನು ಸಾಂಬಾರಿಗೆ ಹಾಕಿದ್ರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ.
ಸೊ ಬೆಳಗ್ಗೆ ಮಾಡಿದಂಥ ಹೀರೆಕಾಯಿ ಪಲ್ಯ ಜೊತೆ ನಾನು ಇಲ್ಲಿ ಚಪಾತಿನ ತಿಂತಾಯಿದ್ದೀನಿ, ಯಾಕಂದರೆ ಬರೀ ರೈಸ್ನ ತಿನ್ನೋದು ಬೇಡ ಅಂತ. ಸೊ ಫಸ್ಟಿಗೆ ಸ್ವಲ್ಪ ಚಪಾತಿ ಮತ್ತು ಪಲ್ಯನ ತಿಂದ ಮೇಲೆ ನಾನು ರೈಸು ಮತ್ತು ಮೂಲಂಗಿ ಸಾರು ತಿಂತಾಯಿದ್ದೀನಿ. ಸೊ ಅಲ್ಲಿದ್ದಾಗ ನನಗೆ ಮೂಲಂಗಿ ಸಿಗ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಮೂಲಂಗಿ ಸಾರು ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಇವತ್ತು ಮಾಡಿಕೊಂಡು ತಿಂತಾಯಿದ್ದೀವಿ. ನಮ್ಮ ಮನೇಲಿ ನಾವು ವೈಟ್ ಪಾಲಿಶ್ ರೈಸ್ ಯೂಸ್ ಮಾಡಲ್ಲ, ಅದನ್ನು ಜಸ್ಟ್ ಚಿತ್ರಾನ್ನಕ್ಕೆ ಪಲಾವ್ಗಷ್ಟೇ ಯೂಸ್ ಮಾಡೋದು. ಸಾಂಬಾರಿಗೆ ಎಲ್ಲ ನಾವು ಈ ರಾಜಮುಡಿ ರೈಸ್ನ ನಾವು ಬಳಸ್ತೇವೆ, ಯಾಕಂದರೆ ಇದು ಅನ್ಪಾಲಿಶ್ಡ್ ಇರುತ್ತೆ ಮತ್ತು ಒಳ್ಳೆಯದು ಅಂತ. ಆ್ಯಂಡ್ ಸಾಂಬಾರಲ್ಲಿ ಪ್ರೋಟೀನ್ ಇರುತ್ತೆ, ಹಾಗಾಗಿ ಸಾಂಬಾರನ್ನ ಜಾಸ್ತಿ ಹಚ್ಕೊಂಡು ತಿನ್ನಿ ಮತ್ತು ಅದರಲ್ಲಿರೋ ತರಕಾರಿನ ಬಹಳಷ್ಟು ಹಾಕೊಂಡು ತಿಂದರೆ ತುಂಬ ಒಳ್ಳೆಯದು. ರೈಸ್ ಕಡಿಮೆ ತಿಂದರೂ ಪರವಾಗಿಲ್ಲ, ಸಾಂಬಾರು ಮತ್ತು ತರಕಾರಿನ ಜಾಸ್ತಿ ತಿನ್ನಿ. ಸೊ ಬೆಳಗಿನ ಜಾವ ತಿನ್ನೋದಕ್ಕೆ ಕಪ್ಪು ದ್ರಾಕ್ಷಿ, ವಾಲ್ನಟ್, ಗ್ರೌಂಡ್ ನಟ್ ಮತ್ತು ಬಾದಾಮಿ ಮತ್ತು ಗೋಡಂಬಿ ಇವನ್ನೆಲ್ಲನೂ ಕೂಡ ನೆನೆಸ್ತಾ ಇದ್ದೀನಿ. ಮತ್ತು ನಾನು ಈ ಕಡೆ ಸಾಬ್ಜಾ ಸೀಡನ್ನ ಕೂಡ ನೆನೆಸಿದ್ದೀನಿ. ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಡೇನ ನಾನು ಎಂಡ್ ಮಾಡಿದೆ. ಸೊ ಹೀಗಿತ್ತು ನನ್ನ ಡೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ, I am Arpitha Telkar signing off. Bye.